ಈಗ ನಮಗೇನಾಗುತ್ತೆ ಅಂದರೆ ನನ್ನ ಶರೀರಕ್ಕೆ ಅಮ್ಮರ ನನ್ನ ಆವಾಹನೆ ಆಗಿ ಅವರ ಮುಖಾಂತರ ನನಗೇನು ವಿಚಾರಣೆಗಳು ತಿಳಿಸ್ತಾರೆ.
ಓಕೆ. ಹ್ಞೂ.
ಇದು ಬಂದು ಭಕ್ತಾದಿಗಳು ನಾವು ಯಾರನ್ನೂ ವಿಚಾರಣೆ ಕೇಳಲ್ಲ, ಅವ್ರನ್ನ ಯಾವ ಊರು ಅಂತಲೂ ಕೇಳಲ್ಲ, ನಾವು ಏನು ನಿಮ್ಮದು ಅಂತಲೂ ಕೇಳಲ್ಲ ಸಮಾಚಾರ.
ಹ್ಞೂ.
ಅಮ್ಮ ಗುರುತಿಸಿ ಏನೈತೆ ಆ ಸಮಸ್ಯೆಗೆ ಅವ್ರು ಪರಿಹಾರ ಕೊಡ್ತಾರೆ.
ಕೃಷ್ಣಮೂರ್ತಿ ಅಂದ್ಬಿಟ್ಟು, ನಾವಿರೋದು ಬೆಂಗಳೂರಲ್ಲಿ. ನಾನು ಡ್ರೈವರ್ ಕೆಲಸ ಮಾಡ್ತೀನಿ. ಇಲ್ಲಿಗೆ ಬರಬೇಕಾದ್ರೆ ನನಗೆ 10 ರೂಪಾಯಿ ಮಾತ್ರ ವಾಗ್ದಾನಕ್ಕೆ ಇಟ್ಟಿದ್ದು. ಈಗ ಪರವಾಗಿಲ್ಲ, ಏನೋ ಇದ್ದಿದ್ರಲ್ಲಿ ಕೊಟ್ಟಿದ್ದಾರೆ.
ಏನು ಸಮಸ್ಯೆಗೆ ಬಂದಿದ್ದೀರಿ ಸರ್?
ಅದೇ ನಂದು ಯಾವುದೋ ಗಾಡಿಗೆ ಡ್ಯೂಟಿ ಸಿಗ್ತಿರ್ಲಿಲ್ಲ, ಏನಿಲ್ಲ.
ಹ್ಞೂ.
ನಾನು ಡ್ರೈವರು, 4 ವೀಲರ್ ಹಾಕ್ಕೊಂಡಿದ್ದೀನಿ ಈಗ ಹೊಸ್ದಾಗಿ.
ಹ್ಞೂ.
ಅದಕ್ಕೆ ಡ್ಯೂಟಿ ಸಿಗ್ತಿರ್ಲಿಲ್ಲ, ಏನಿಲ್ಲ, ಅದಕ್ಕೆ ಬಂದಿದ್ದೀನಿ ಇಲ್ಲಿ.
ಏನು ಹೇಳಿದ್ರು ಬಂದಮೇಲೆ?
ಬಂದಮೇಲೆ ಆಯಿತು, ನಾನು ಮಾಡಿಕೊಡ್ತೀನಿ ನಡಿಯಪ್ಪ ಅಂತ ಹೇಳಿದ್ದಾರೆ.
ಹ್ಞೂ.
ಅದೇ ಥರ ನಡೀತಾಯಿದೆ. ಬಂದಾದಮೇಲೆ ವಾಗ್ದಾನ ಆಯಿತು.
ಹ್ಞೂ.
ಇದು ಮೂರನೇ ಸತಿ ಬರ್ತಾಯಿದ್ದೀನಿ ನಾನು.
ಎಷ್ಟು ಸಲ ಬರೋಕ್ಕೆ ಹೇಳಿದ್ದಾರೆ?
ಇನ್ನು ಏನು ಎಷ್ಟು ಸಲ ಅಂತ ಏನು ಹೇಳಿಲ್ಲ. ನನಗೆ 3 ಸಲ ಬರೋಕ್ಕೆ, ನಾನು ಇದು ಮೂರನೇ ಸತಿ ಬರ್ತಾ ಇರೋದು.
ನೀವು ಅಂದ್ಕೊಂಡಿದ್ದೀರಾ ಮೂರನೇ ಸಲ ಬರ್ತೀರಂತ?
ಹಾಂ, ಮೂರನೇ ಸತಿ ಬಂದಿದ್ದೀನಿ ನಾನು.
ಯಾವ ರೀತಿ ಇದೆ ಇವಾಗ ಜೀವನದಲ್ಲಿ?
ಪರವಾಗಿಲ್ಲ, ಇದ್ದಿದ್ರಲ್ಲಿ ಪರವಾಗಿಲ್ಲ.
ಹ್ಞೂ. ನಿಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ, ನಾವು ಬೆಂಗಳೂರಿಂದ.
ಎಲ್ಲಿಂದ ಬರ್ತೀರ? Thank you.
ಅದರಲ್ಲಿ ನಮಗೆ ಏನೈತೆ ದೂರದಾಗಿರೋನು ನಾವು ಏನೈತೆ ಕಾಂಟ್ಯಾಕ್ಟಲ್ಲಿ ಫೋನಲ್ಲೂ ಸಮಸ್ಯೆ ಬಗೆಹರಿಸಿದ್ದೀನಿ ನಾನು.
ಹ್ಞೂ.
ಅಂಥವೇ ನನ್ನ ಹತ್ರ ಕೇಸ್ಗಳು ಅವು ಅವೆ, ಅವರು ಸಾಕ್ಷಿಗಳು ಅವೆ. ನಾನು ಈ ಥರ ಇದನ್ನು ಅಮ್ಮ ಏನೈತೆ ಒಂದು ನಿಜವಾದ ಶಕ್ತಿ ದೇವತೆನ ನಾನೇನೈತೆ ಅದೇ ಥರ ನಾನು ಕಾಪಾಡ್ಕೊಂಡು ನನ್ನ ಜೀವನ ನಾನು ಇಲ್ಲಿ ತನಕ ಜನಕ್ಕೊಂದು ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ.
ಇದು ಎಂದು ನನಗಲ್ಲಿ ಸುಳ್ಳು ಅನ್ನತಕ್ಕದ್ದು ನನ್ನಲ್ಲಿ ಒಂದು ಇದಾದಾಗ ನಾನು ಅವತ್ತು ನಾನು ಪೂಜೆ ಬರ್ತೀನಿ ಅಂತ ನಾನು ನಿರೂಪಿಸ್ಕೊಂಡಿದ್ದು.
ಹ್ಞೂ.
ನಾನು ಒಂದು ಬೋರ್ವೆಲ್ ಪಾಯಿಂಟ್ ಫೇಲ್ ಆಯ್ತು ಅಂದರೆ ಅವತ್ತು ಆ ಪಾಯಿಂಟಿಂದ ನಾನು ಕರ್ತವ್ಯ ಬಿಟ್ಬಿಡ್ತೀನಿ. ನನ್ನಲ್ಲಿ ದೇವರಿಲ್ಲ ಅನ್ನೋದು ನಾನು ಸತ್ಯ ನಾನು ನಿರೂಪಿಸ್ಕೊಂತೀನಿ. ನಾನು ಅದನ್ನು ನಾನೇನೈತೆ ಈ ಹೋರಾಟದಲ್ಲಿ ನಾನೇನೈತೆ ಅಮ್ಮ ಗೆದ್ಕೊಂಬಂದಿದ್ದಾರೆ, ಇದರಲ್ಲಿ ನಾನು ಯಶಸ್ಸು ಕಂಡಿದ್ದೀನಿ. ಇದನ್ನು ಸಾಧನೆ ಮಾಡ್ರಂತಕ್ಕಂಥ ಇದನ್ನು ನಾವೇ ಕೊಚ್ಕೊಂಡು ನಾವು ಜಂಪ್ ಕೇಳಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ನಾನು ಈ ಯೂಟ್ಯೂಬಲ್ಲಿ ಈ ಮಾಧ್ಯಮದಲ್ಲಿ ನಾನು ಯಾವತ್ತೂ ನಾವು ಬರ್ಬೇಕು ಅನ್ನೋದು ಅಮ್ಮ ಆ ಒಪಿನಿಯನ್ ಕೊಟ್ಟಿರಲ್ಲ ನಮಗೆ.
ಹ್ಞೂ.
ಅಮ್ಮ ಒಪಿನಿಯನ್ ತಗೊಂಡೇ ನಾವೇನೈತೆ ಇದನ್ನು ಆದೇಶ ಮಾಡ್ತಾ ಇರೋದು ನಾನು.
ಹ್ಞೂ.
ಆಯಿತು ಅನ್ನೋದಕ್ಕೆ ನಾನೇನೈತೆ ಒಂದು ಸಮಾಜಕ್ಕೆ ಒಂದು ಇದನ್ನು ನಾನು ಎಷ್ಟೋ ಸತಿ ನಾನು ಸ್ವದೇಶ್ ಮೀಡಿಯಾದವ್ರಿಗೂ ನಾನು ಅವಕಾಶ ಕೊಟ್ಟಿರಲ್ಲ ಅಮ್ಮ.
ಹ್ಞೂ.
ಅವರು ಒಂದು ಏನೈತೆ ನಮಗೆ ಅಮ್ಮನ ಪರ್ಮಿಷನ್ ತಗೊಂಡು ಇದನ್ನೇನೈತೆ ಅದನ್ನು ನಾವು ಮಾಡಿದ್ದು. ಅದು ಅಷ್ಟು ಇದನ್ನು ಯಾವುದೋ ಒಂದು ಗುಡಿಸ್ಲು ಮನೆಗೈತೆ, ಅವನೇ ಸಾಹುಕಾರ ಆಗಕ್ಕಾಗಲಿಲ್ಲ, ಯಾಕಿದು ದೇವಸ್ಥಾನ ಕಟ್ಕೊಳಕ್ಕಾಗಲಿಲ್ಲ ಅಂದ್ರೆ ನಮಗೂ ಕೋಟ್ಯಾಂತರ ರೂಪಾಯಿ ಕೊಟ್ಟೈತೆ.
ಹ್ಞೂ.
ಇಂಡಸ್ಟ್ರಿಯಲ್ಲಿ KDBಗೆ ಹೋಗೈತೆ ನನ್ನ ಜಮೀನು 6 ಎಕರೆ 22 ಕುಂಟೆ, ನಮ್ಮದು ಕೋಟ್ಯಾಂತರ ರೂಪಾಯಿ ಆಸ್ತಿ ದುಡ್ಡು ಬರುತ್ತೆ. ಅದನ್ನು ನಮ್ಗೆ ಅದನ್ನು ನಾನು ದುಡ್ಡಿನಿಂದ ನಾನು ಯಾವತ್ತೂ ಹೋಗ್ತಾ ಇಲ್ಲ. ಇವತ್ತು ನನ್ನ ಜೋಬಲ್ಲಿ ಕೇಳ್ರಿ ನಮ್ಮೂರಲ್ಲಿ ನಾನು ಕೊಟ್ಟು ಕಳ್ಕೊಂಡಿದ್ದೇನೆ ಬಿಟ್ಟರೆ ಯಾವತ್ತೂ ನಾನು ಇನ್ನೊಬ್ರ ನಾನು ಹೊಡೆದಿಲ್ಲ. ಆ ಥರ ಜೀವನ ಮಾಡಿ ಇವತ್ತು ಆ ತಾಯಿ ಆ ನ್ಯಾಯ ನೀತಿ ಧರ್ಮದೊಳಗೆ ನಾನು ಬದುಕ್ತಾ ಇರೋದು. ಅದನ್ನು ನನ್ನ ಹಿಂದೆ ಬೆನ್ನು ಅವತ್ತು ನಾನು ಆ ತಾಯಿಗೆ ಮಗನಾಗೆ ಇವತ್ತು ನಾನು ಒಬ್ಬ ಈ ಸೇವೆ ನಾನು ಈ ಅಮ್ಮನ ಪಾದ ಸ್ಪರ್ಶ ಮಾಡಬೇಕು ಅಂದರೆ ನಾನು ಸ್ವಚ್ಛವಾಗಿ ಶುದ್ಧವಾಗಿದ್ದರೆ ಮಾತ್ರ ನಮಗಿಲ್ಲ ಅವಕಾಶ.
ಹ್ಞೂ.
ಕೆಲವು ಕಡೆ ಹೇಳ್ತಾರೆ ಅದು ಇದು ಅಂದ್ಕೊಂಡು ನಾನು ಆ ಥರಕ್ಕೆ ಲೆಕ್ಕಾಚಾರಕ್ಕೆ ನಾವು ಇಲ್ಲ. ಆ ಥರ ಬೇಕಾದ್ರೆ ಯಾರೇ ಬಂದ್ರೂ ನಾನು ಎಂತ ಫೇಸ್ ಮಾಡೋ ಲೆಕ್ಕಾಚಾರಕ್ಕೂ ಇದ್ದೆ ನಾನು.
ಹ್ಞೂ.
ಈ ಮೂಢನಂಬಿಕೆ ಅಂಥವಕ್ಕೆ ನಾನು ಟೈಮ್ ಅಮ್ಮ ಪರ್ಮಿಷನ್ ಕೊಡಲಿ ನಾನು ಲೆಕ್ಕಾಚಾರಕ್ಕೂ ಇದ್ದೆ. ಅದಕ್ಕೊಂದು ಸ್ವಲ್ಪ ಟೈಮ್ ಕಾಲಾವಕಾಶ ಐತಿ.
ಹ್ಞೂ.
ಅದಕ್ಕೂ ನಾನು ಏನೈತೆ ಜನ ನಂಬಲಿ ನಂಬ್ದರಲ್ಲಿ ಅದನ್ನು ಏನೈತೆ ಈಗ ಎಷ್ಟೋ ಜನಗಳು ಸಾಯ್ತಾ ಇದ್ದಾರೆ. ಈಗ ಕೆಲವು ಜನ ಮಾತುಗಳನ್ನ ಕಟ್ಕೊಂಡು ಸಾಯ್ತಾ ಇದ್ದಾರೆ ಪೇಷಂಟ್ಗಳು ಅಂತಾರೆ. ಈಗ ಯಾರು ಕಾಪಾಡ್ತಾ ಇದ್ದೀರಾ?